Hi hello everyone, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಏನು ವಿಡಿಯೋ ಅಂದರೆ, ನಾನು ನನ್ನ ಹಸ್ಬೆಂಡು ತಿಮ್ಮಯ್ಯ ಚೌಟ್ರಿಗೆ ಹೋಗಿದ್ದು. ಸೊ ಅಲ್ಲಿ ಗಣಪತಿನ ಕೂರಿಸಿದ್ರು. ಸೊ ಎಲ್ಲರೂ, ನಾನು ನನ್ನ ಹಸ್ಬೆಂಡ್ ಎಲ್ಲರೂ, ಅಂದರೆ ನಾನು ನನ್ನ ಹಸ್ಬೆಂಡು ನಮ್ಮ ಅಕ್ಕನ ಪಾಪು ಇಬ್ಬರು ಮೂರು ಜನನೂ ಹೋಗಿದ್ದು. ನಾವು ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಗಣಪತಿ ಸೇಲ್ ಆಗಿಬಿಟ್ಟಿತ್ತು. ಒಂದು ಹದಿನೈದಷ್ಟು ಗಣಪತಿ ಇತ್ತು. ಸೊ ನಾವು ಅದನ್ನೇ ನೋಡ್ಕೊಂಡು ಬಂದು, ದೇವರಂತೂ ಸಖತ್ತಾಗಿ ಎಲ್ಲರೂ ಸಖತ್ತಾಗಿದೆ ಅಂತ ಹೇಳ್ತಿದ್ರು. ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಗಿ ಆಗ್ತಿತ್ತು ದೇವ್ರು ನೋಡ್ತಿ. ನಮ್ಮ ಪಾಪುಗೋಸ್ಕರ ಹೋಗಿ, ನಮ್ಮ ಅಕ್ಕನ ಪಾಪುಗೋಸ್ಕರ ಹೋಗಿ ತೋರಿಸ್ಕೊಂಡು ಬಂದು. ನೋಡಿ, ಇಲ್ಲೆಲ್ಲ ಗಣಪತಿ ಇಟ್ಟಿದ್ದಾರೆ. ತುಂಬ ಆಲ್ಮೋಸ್ಟು ಎಲ್ಲ ಸೇಲ್ ಆಗಿಬಿಟ್ಟಿದೆ, ಎಲ್ಲ ಬುಕ್ಕಿಂಗ್ ಆಗಿದೆ. ಬಟ್ ಏನಂದರೆ ಒಂದೊಂದು ಒಂದೊಂದು ವೀಡಿಯೋಸ್ ಇತ್ತು, ಒಂದೊಂದು ಒಂದೊಂದು ಗಣಪತಿ ಇತ್ತು. ಸೊ ಅದನ್ನೇ ಅಲ್ಲಿಟ್ಟಿದ್ರು. ಎಲ್ಲ ಬುಕ್ಕಿಂಗ್ ಆಗಿದೆ, ಬಟ್ ಇನ್ನೂ ಬಂದು ತೊಗೊಂಡೋಗಿಲ್ಲ ಅಂತ ಹೇಳ್ತಿದ್ರು. ಅದರಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ಆ ನವಿಲಿರೋವಂಥದ್ದು. ಮತ್ತು ಇಲ್ಲೊಂದು ವಿ ಇಲ್ಲೊಂದು ಬರುತ್ತೆ ಗಣಪತಿ ಮಧ್ಯದಲ್ಲಿ, ಅಲ್ಲೊಂದು ಗಣಪತಿ ವೀಣೆ ಹಿಡ್ಕೊಂಡಿರೋದಿದೆ. ಅದು ಮಾತ್ರ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಮತ್ತೆ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲೊಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಹತ್ರನೂ ಗಣಪತಿ ಇಟ್ಟಿದ್ದರು. ದೇವ್ರುಗಳು ನೋಡ್ತಿದ್ರೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು. ಇವೆಲ್ಲ ವೀಡಿಯೋಸ್ ಎಲ್ಲ ನೋಡಿಕೊಂಡು ಬರ್ತಿದ್ದೆ. ಹಬ್ಬಗಳು ಮಾಡೋದು ಅಂದ್ರೇ ಒಂಥರ ಖುಷಿ. ನನಗಂತೂ ತುಂಬ ಖುಷಿಯಾಗುತ್ತೆ. ನಮ್ಮ ನಿಮಗೆಲ್ಲ ಹೇಗಾಗುತ್ತೋ ಗೊತ್ತಿಲ್ಲ. ನನಗೆ ಯಾವುದೇ ಹಬ್ಬ ಬರಲಿ, ಬೆಳಗ್ಗೆ ಎದ್ದು ನೀಟಾಗೆಲ್ಲ ರೆಡಿ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಾದಮೇಲೆ ನೀಟಾಗಿ ರೆಡಿ ಆಗಿಬಿಡ್ಬೇಕು. ಆ ಥರ ಇದ್ದರೆ ನಂಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಅದಕ್ಕೆ ಹೋಗಿ ಸ್ಮಾಲ್ ವೀಡಿಯೋ ಮಾಡ್ಕೊಂಡು ಬಂದೆ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾಯಿದ್ದೀರಾ ಎಲ್ಲರಿಗೂ thank you so much. ಹೀಗೆ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದೊಳ್ಳೆ ವಿಶಸ್ ತಿಳಿಸಿ. Thank you so much. Bye bye.